Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂದ್ಕೊಂಡಿರ್ತೀನಿ. ಮಂತ್ರಾಲಯದಿಂದ ನಾವು ಡೈರೆಕ್ಟಾಗಿ ತಿರುಪತಿಗೆ ದರ್ಶನಕ್ಕೆ ಅಂತೇಳಿ ಹೋಗಿದ್ವಿ. ಅಲ್ಲಿನ ಒಂದಷ್ಟು ವಿಷಯಗಳನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಮಂತ್ರಾಲಯದಲ್ಲಿ ಫ್ರೈಡೇ ದರ್ಶನ ಮುಗಿಸ್ಕೊಂಡು ಫ್ರೈಡೇ ನೈಟು ಮಂತ್ರಾಲಯದ ರೈಲ್ವೆ ಸ್ಟೇಷನಿಂದ ತಿರುಪತಿಗೆ ಡೈರೆಕ್ಟ್ ಟ್ರೈನ್ ಇತ್ತು ಲೆವೆನ್ ತರ್ಟಿಗೆ. ಸೊ ಆ ಟ್ರೈನಲ್ಲಿ ನಾವು ತಿರುಪತಿಗೆ ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ ಹೋಗಿ ತಲುಪಿದ್ವಿ. ಸಿಕ್ಸ್ ತರ್ಟಿಗೆ ತಲುಪಿದ ಮೇಲೆ ನಾವು ಅಲ್ಲಿ ತಿರುಮಲಗೆ ಬೆಟ್ಟದ ಮೇಲೆ ಹೋಗೋದಕ್ಕೆ ಬಸ್ ಟಿಕೆಟ್ ಅಲ್ಲೇ ಇಶ್ಯೂ ಮಾಡ್ತಾ ಇರ್ತಾರೆ. ಆ ಬಸ್ ಟಿಕೆಟ್ ತೊಗೊಂಡು ಬಸ್ ಹತ್ಕೊಂಡು ಮತ್ತೆ ತಿರುಮಲಗೆ ಹೋಗೋ ಅಷ್ಟರಲ್ಲಿ ಏಯ್ಟ್ ತರ್ಟಿ ಆಗಿತ್ತು. ಸೊ ಹೋಗಿದ ತಕ್ಷಣ ತುಂಬಾ ಜನ ರಶ್ ಇದ್ದರು. ರೂಮ್ಗೆ ಬುಕ್ಕಿಂಗ್ಗೆ ಅಂತೇಳಿ ನಿಂತ್ಕೊಂಡು ರೂಮ್ ಬುಕ್ಕಿಂಗು ತುಂಬ ಜನ ರಶ್ ಇದ್ದರು. ಸೊ ನಮ್ಮ ಮನೆಯವರು ಆಧಾರ್ ಕಾರ್ಡ್ ತೊಗೊಂಡು ರೂಮ್ ಬುಕ್ಕಿಂಗ್ ಫಸ್ಟ್ ಮಾಡ್ಕೊಬೋಣ ಅಂತೇಳಿ ರೂಮ್ ಬುಕ್ಕಿಂಗ್ಗೆ ಅಂತ ನಿಂತ್ಕೊಂಡ್ರು. ಸೊ ಏನಕ್ಕೆ ಅಂತ ಗೊತ್ತಿಲ್ಲ, ವೀಕೆಂಡ್ ಇದ್ದಿದ್ದರಿಂದ ಮತ್ತು ಸಂಡೇ chandragrahana ಇದ್ದಿದ್ದ ಕಾರಣ ಏನು ತುಂಬಾ ಜನ ರಶ್ ಇದ್ದರು. ಪ್ರತಿ ಸರಿ ನಾವು ಹೋದಾಗೆಲ್ಲ ನಮಗೆ ಇಲ್ಲಿ ಟೂ ತ್ರೀ ಅವರ್ಸ್ ಒಳಗಡೆ ರೂಮ್ ಅಲಾಟ್ಮೆಂಟ್ ಆಗ್ತಿತ್ತು. ಬಟ್ ಈ ಸರಿ ಅಂತೂ ಅವರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಟೆನ್ ತರ್ಟಿ ಅಷ್ಟೊತ್ತಿಗೆ ಬಂದರು. ಟೆನ್ ತರ್ಟಿಗೆ ಬಂದ ಮೇಲೆ ನಮಗೆ ರೂಮ್ ಅಲಾಟ್ಮೆಂಟ್ ಆಗಿದ್ದು ಟೂ ಫಿಫ್ಟೀನ್ ಆಯಿತು. ಸೊ ಅಲ್ಲೇ ಡಿಸ್ಪ್ಲೇ ಹಾಕಿರ್ತಾರೆ, ಎಲ್ ಇ ಡಿ ಡಿಸ್ಪ್ಲೇ, ಅಲ್ಲೇ ನಮ್ಮದು ರಿಜಿಸ್ಟ್ರೇಷನ್ ನಂಬರ್ ಶೋ ಆಗ್ತಾ ಇರುತ್ತೆ. ಸೊ ಆ ನಂಬರ್ ನೋಡಿಕೊಂಡು ನಾವು ಅಲಾಟ್ಮೆಂಟ್ ಹತ್ರ ಹೋಗಬೇಕಾಗುತ್ತೆ. ಅದು ಅಲ್ಲದೆ ನಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಮೆಸೇಜು ಕೂಡ ಬರುತ್ತೆ. ಸೊ ಎಲ್ಲರೂ ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ನಾವು ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡಿದ್ವಿ. ಕೊನೆಗೂ ಎರಡು ಟೂ ಫಿಫ್ಟೀನ್ ಅಷ್ಟೊತ್ತಿಗೆ ನಮಗೆ ಮೆಸೇಜು ಬಂತು ಮತ್ತು ಅಲಾಟ್ಮೆಂಟು ಡಿಸ್ಪ್ಲೇಲೂ ಶೋ ಆಯಿತು. ಸೊ ಹೋಗಿ ಅಲಾಟ್ಮೆಂಟ್ ಸ್ಲಿಪ್ ಇಸ್ಕೊಂಬರ್ತೀನಿ ಅಂತ ಹೋಗಿ ಅಲಾಟ್ಮೆಂಟ್ ಸ್ಲಿಪ್ ಇಸ್ಕೊಂಡು ಡೈರೆಕ್ಟು ನಮ್ಮದು ಸಂಕುಮೀಟ ಅಂತೇಳಿ ಅಲ್ಲೇ ಅಲಾಟ್ಮೆಂಟ್ ಸ್ಲಿಪ್ಪಲ್ಲೇ ಕೊಟ್ಬಿಡ್ತಾರೆ, ಯಾವುದು ರೂಮ್ ನಂಬರು ಮತ್ತು ಯಾವ ಕಾಟೇಜ್ ಅಂತೇಳಿ, ಸಂಕುಮೀಟ ಅಂತೇಳಿ ನಮ್ಮದು ಕಾಟೇಜು. ಸೊ ಆ ಕಾಟೇಜ್ ಹತ್ರ ಹೋದ್ವಿ. ಪ್ರತಿಯೊಂದು ಕಾಟೇಜು ಒಂದೊಂದು ಆಫೀಸ್ ಇರುತ್ತೆ. ಆ ಆಫೀಸ್ಗೆ ಹೋಗಿ ಸ್ಲಿಪ್ ತೋರಿಸಿದ್ರೆ, ಅಲಾಟ್ಮೆಂಟ್ ಸ್ಲಿಪ್ ತೋರಿಸಿದ್ರೆ ಅಲ್ಲಿ ದುಡ್ಡನ್ನ ಕಟ್ಟಿಸ್ಕೊಂಡು ನಮಗೆ ಕೀ ಕೊಡ್ತಾರೆ. ಪರ್ ಡೇ ಟ್ವೆಂಟಿ ಫೋರ್ ಅವರ್ಸ್ಗೆ ಐವತ್ತು ರೂಪಾಯಿ ರೂಮು. ಒಂದೂವರೆ ಸಾವಿರದ ಎ ಸಿ ರೂಮು ಇದೆ, ಒಂದು ಸಾವಿರ ಒಂದೂವರೆ ಸಾವಿರದ ಎ ಸಿ ರೂಮು ಇದೆ. ನಾವು ತೊಗೊಂಡಿದ್ದು ಐವತ್ತು ರೂಪಾಯಿ ರೂಮು. ಕೆಲವು ಸರಿ ನೂರು ರೂಪಾಯಿ ಆಗುತ್ತೆ, ಒಂದು ಸರಿ ಐವತ್ತು ರೂಪಾಯಿ ಆಗುತ್ತೆ. ಐವತ್ತು ರೂಪಾಯಿದು ನಾವು ರೂಮ್ ತೊಗೊಂಡಿದ್ದು. ಸೊ ಐವತ್ತು ರೂಪಾಯಿಗೆ ಐನೂರು ರೂಪಾಯಿ ಎಕ್ಸ್ಟ್ರಾ ಕಟ್ಟಿಸ್ಕೋತಾರೆ. ಎಲ್ಲ ಆನ್ಲೈನ್ ಪೇಮೆಂಟು. ಆ ಐನೂರು ರೂಪಾಯಿ ನಮಗೆ ಚೆಕ್ಔಟ್ ಆದಮೇಲೆ ನಮಗೆ ರಿಟರ್ನ್ ಆನ್ಲೈನ್ ಮೂಲಕನೇ ನಮ್ಮ ಬ್ಯಾಂಕ್ಗೆ ಕ್ರೆಡಿಟ್ ಆಗುತ್ತೆ. ಸೊ ರೂಮ್ಗೆ ಹೋಗಿ ಫ್ರೆಶಪ್ ಆಗಿ ನಾವು ಐದು ಗಂಟೆ ಅಷ್ಟೊತ್ತಿಗೆಲ್ಲ ದರ್ಶನಕ್ಕೆ ಹೋಗೋಣ ಅಂತೇಳಿ ಮೊಬೈಲೆಲ್ಲ ನಮ್ಮ ಲಾಕರ್ಲೇ ಇಟ್ಬಿಟ್ಟು, ಅಂದರೆ ರೂಮಲ್ಲೇ ಇಟ್ಬಿಟ್ಟು, ಸೊ ಬ್ಯಾಗ್ ಮಾತ್ರ ತೊಗೊಂಡ್ವಿ. ಆಧಾರ್ ಕಾರ್ಡು ಮತ್ತು ಮಕ್ಕಳಿಗೆ ವಾಟ್ರ್ ಬಾಟ್ಲು, ಒಂದಷ್ಟು ತಿಂಡಿ ತೊಗೊಂಡು ಹೊರಟ್ವಿ. ಹೊರಟು ಊಟದ ಅಲ್ಲಿಗೆ ಫಸ್ಟ್ ಹೋದ್ವಿ. ಊಟದ ಮುಗಿಸ್ಕೊಂಡು ಆಮೇಲೆ ದರ್ಶನಕ್ಕೆ ಹೋಗೋಣ ಅಂತ. ಅಷ್ಟರಲ್ಲಿ ಅನೌನ್ಸ್ ಮುಂಚೆನೇ ಮಾಡ್ತಿದ್ರೇನೋ, ಬಟ್ ನಾವು ಅಬ್ಸರ್ವ್ ಮಾಡಿಲ್ಲ. ಟೂ ಓ ಕ್ಲಾಕ್ಗೆ ಎಂಟ್ರಿ ಕ್ಲೋಸ್ ಆಗಿದೆ. ಇನ್ನೇನಿದ್ರು chandragrahana ಇರೋದ್ರಿಂದ ಟೂ ಓ ಕ್ಲಾಕ್ಗೆ ಕ್ಲೋಸ್ ಆಗಿದೆ. ಇನ್ನೇನಿದ್ರು ಮಂಡೇ ಮಾರ್ನಿಂಗ್ ಆರು ಗಂಟೆಗೆ ದರ್ಶನ. ಎಲ್ಲರೂ ಕೋಪ್ರೇಟ್ ಮಾಡಬೇಕು ಅಂತೇಳಿ ಅನೌನ್ಸ್ ಮಾಡ್ತಾಯಿದ್ರು. ಸೊ ನಮಗೆ ಆವಾಗ ಕೇಳಿಸ್ಕೊಂಡು ನೋಡಿ, ಇದೇ ರೂಮು, ಐವತ್ತು ರೂಪಾಯಿ ರೂಮು. ಕೆಲವರೆಲ್ಲ ಅನ್ಕೋಬೋದು ಐವತ್ತು ರೂಪಾಯಿಗೆ ಏನು ಚೆನ್ನಾಗಿರುತ್ತೆ ರೂಮು ಅಂತ, ಬಟ್ ಹೋಗಿರೋರಿಗೆ ಗೊತ್ತಿರುತ್ತೆ ಐವತ್ತು ರೂಪಾಯಿ ರೂಮು ಎಷ್ಟು ವರ್ತ್ ಅಂತೇಳಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ಹೋಗ್ತಿದ್ದಂಗೆ ಹಾಲು ಮತ್ತು ಇಲ್ಲಿ ಓಪನ್ ಮಾಡಿದ್ರೆ ಅಲ್ಲಿ ಕಡೆ ಲೆಫ್ಟ್ ಸೈಡಲ್ಲಿ ಒಂದು ರೂಮ್ ಇರುತ್ತೆ, ರೈಟ್ ಸೈಡಲ್ಲಿ ಸ್ನಾನದ ಮನೆ ಇರುತ್ತೆ, ಮತ್ತು ಪಕ್ಕದಲ್ಲಿ ಟಾಯ್ಲೆಟ್ ಸಪ್ ಟಾಯ್ಲೆಟ್ ರೂಮ್ ಸಪ್ರೇಟ್ ಇರುತ್ತೆ. ಈ ಸರಿ ಪ್ಲಸ್ ಪಾಯಿಂಟ್ ಅಂದರೆ ಗೀಸರ್ ಫಿಟ್ ಮಾಡಿದರು. ಲಾಸ್ಟ್ ಟೈಮೆಲ್ಲ ನಮಗೆ ಗೀಸರ್ ಇರಲಿ ಇರಲಿಲ್ಲ. ಅಂದರೆ ಹಾಟ್ ವಾಟ್ರಿಗೆ ಒಂದೊಂದು ಕಾಟೇಜ್ಗೆ ಹೊರಗಡೆ ಎಲ್ಲೋ ಒಂದು ಕಡೆ ನಲ್ಲಿ ಇಟ್ಟಿರ್ತಿದ್ರು. ಆ ನಲ್ಲಿಲಿ ಹೋಗಿ ಹಾಟ್ ವಾಟರ್ ಬರ್ತಿತ್ತು. ಆ ನಲ್ಲಿಂದ ಹಾಟ್ ವಾಟರ್ನ ಬಕೆಟಲ್ಲಿ ತೊಗೊಂಬಂದು ಸ್ನಾನ ಮಾಡಬೇಕಾಗಿತ್ತು. ಬಟ್ ಈ ಸರಿ ಗೀಸರ್ನಂತೂ ಫಿಟ್ ಮಾಡಿಸಿದ್ರು. ತುಂಬಾ ಚೇಂಜಸ್ ಮಾಡಿದ್ದಾರೆ. ಊಟದಲ್ಲೇ ಆಗಲಿ, ಕ್ಯೂ ನಿಂತ್ಕೊ ಧರ್ಮದರ್ಶನದ ಕ್ಯೂ ಅಲ್ಲೇ ಆಗಲಿ ತುಂಬ ಚೇಂಜಸ್ ಮಾಡಿದ್ದಾರೆ. ಸೊ ಗೀಸರು ರೂಮ್ ಆಲ್ಟ್ರೇಷನಲ್ಲೇ ಆಗಲಿ ಎಲ್ಲ ಚೇಂಜಸ್ ಮಾಡಿದ್ದಾರೆ ಈ ಸರಿ. ಗೀಸರ್ ಇದ್ರಿಂದ ನನಗೆ ತುಂಬ ಖುಷಿ ಆಯಿತು. ಸೊ ನಾವು ಅದೇ ಮೊಬೈಲೆಲ್ಲ ಇಲ್ಲೇ ಇಟ್ಬಿಟ್ಟು ದರ್ಶನಕ್ಕೆ ಅಂತೇಳಿ ಹೋಗಿ ಎಲ್ಲ ಅನೌನ್ಸ್ ಮಾಡ್ತಾಯಿದ್ರು. ಸೊ ಇನ್ನೇನು ಮಾಡೋಣ, ಇಲ್ಲಿ ಅನೌನ್ಸ್ ಮಾಡಿದಾರಲ್ಲ, ಇನ್ನೇನು ನಾವೇನು ಮಾಡೋಕ್ಕಾಗಲ್ಲ ಅಂತೇಳಿ ಅಕ್ಕಪಕ್ಕ ಕೇಳಿದ್ವಿ, ಎಲ್ಲರೂ ಹಾಗೆ ಅಂದರು. ಸೊ ನಾಳೆ chandragrahana ಇರೋದ್ರಿಂದ ಅದು ಅಲ್ಲದೆ ತುಂಬ ಜನ ಇದ್ದಾರೆ, ಒಂದು ಐದು ಕಿಲೋಮೀಟ್ರಷ್ಟು ಕ್ಯೂ ಹೊರ್ಟೋಗಿದೆ ಧರ್ಮದರ್ಶನ. ಸೊ ಅಷ್ಟು ಜನಕ್ಕೂ ದರ್ಶನ ಮುಗಿಸಿ ಮತ್ತು ಅದು ಅಲ್ಲದೆ ಸ್ಪೆಷಲ್ ಎಂಟ್ರಿ ಟಿಕೆಟ್ಗೆಲ್ಲ ಎಂಟ್ರಿ ಕೊಟ್ಟಿರ್ತಲ್ಲ, ಆ ಜನಗಳಿಗೂ ದರ್ಶನ ಮುಗಿಸೋ ಅಷ್ಟೊತ್ತಿಗೆ ನಾಳೆ ಆಗುತ್ತೆ. ಹಾಗಾಗಿ ಅವರು ನಾಳೆ chandragrahana ಇರೋದ್ರಿಂದ ಗರ್ಭಗುಡಿ ಕ್ಲೋಸ್ ಮಾಡಬೇಕಲ್ಲ, ಸೊ ಇರೋ ಜನಗಳಿಗೆ ದರ್ಶನ ಮುಗಿಸಿ ಗರ್ಭಗುಡಿ ಕ್ಲೋಸ್ ಮಾಡಬೇಕು ಅಂತೇಳಿ ಬಂದ್ ಮಾಡಿದ್ದಾರೆ ಎಂಟ್ರಿನ. ಅಂದರೆ ಇರೋಷ್ಟು ಜನ ದರ್ಶನ ಮಾಡ್ತಾ ಇದ್ದಾರೆ, ಸೊ ಬಂದ್ ಮಾಡಿದ್ದಾರೆ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳ್ಬಿಟ್ಟು ನಾವು ರಿಟರ್ನ್ ಮತ್ತೆ ಅಲ್ಲಿ ಅಕ್ಕಪಕ್ಕ ಓಡಾಡಿಕೊಂಡು ರಿಟರ್ನ್ ಬಂದು ಮತ್ತೆ ಭಾನುವಾರ ಬೆಳಗ್ಗೆ ಎದ್ವಿ. ಬೇಗ ಎದ್ದಿದ್ದರಿಂದ ಮಗಳು ಆಟ ಆಡ್ಕೊಂಡಿದ್ಲು ಆಚೆ, ನಾನು ಕೂಡ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಹಾಗೆ ಅಲ್ಲಿ ತಿಂಡಿ ಮಾರ್ಕೊಂಡ್ಬಂದಿದ್ರು, ಇಡ್ಲಿ ದೋಸೆ ಇಡ್ಲಿ ದೋಸೆ ಅಷ್ಟೇ ಮಾರ್ಕೊಂಬರ್ತಾರೆ, ಬೇರೆ ಏನು ಮಾರ್ಕೊಂಬರಲ್ಲ. ಅಲ್ಲೇ ತಿಂಡಿ ತೊಗೊಂಡು ಅಲ್ಲೇ ತಿಂಡಿ ತಿಂದ್ವಿ. ತಿಂಡಿ ತಿಂದು ಮತ್ತೆ ರೆಡಿಯಾಗಿ ಮತ್ತೆ ಅದೇ ಧರ್ಮ ದರ್ಶನಕ್ಕೆ ಮತ್ತೆ ಬೆಳಗ್ಗೆ ಎಷ್ಟು ಗಂಟೆಗೆ ಬಿಡ್ತಾರೆ, ಮಂಡೇ ನಾ ಅಂದರೆ ನಾಳೆ ಎಷ್ಟು ಗಂಟೆಗೆ ಬಿಡ್ತಾರೆ ಏನು ಕೇಳಿಕೊಂಡು ಸ್ವಲ್ಪ ಓಡಾಡ್ಕೊಂಬರೋಣ, ಇನ್ನು ರೂಮಲ್ಲೇ ಇದ್ದರೆ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಕ್ಕಪಕ್ಕ ದೇವಸ್ಥಾನಗಳಿಗೆ ಹೋಗ್ಬೋದಾಗಿತ್ತು, ಬಟ್ ಮಗು ಇದ್ದಿದ್ದರಿಂದ ಅವಳು ಟೂ ಇಯರ್ಸ್ ಎಲ್ಲ ಅವಳನ್ನ ಕ್ಯಾರಿ ಮಾಡಿಕೊಂಡು ಅವಳಿಗೂ ಅನ್ಕಂಫರ್ಟೇಬಲ್ ಆಗುತ್ತೆ. ನಮ್ಮದೇ ಓನ್ ವೆಹಿಕಲ್ ಇದ್ದರೆ ಓಕೆ, ಬಟ್ ಅದೇ ಅಲ್ಲಿ ಶೇರ್ ಆಟೋಗಳು ಅಥವಾ ಶೇರ್ ಜೀಪ್ಗಳಿರುತ್ತೆ, ಅದನ್ನು ತೊಗೊಂಡು ಹೋಗ್ಬೇಕಲ್ಲ. ಸೊ ಜೊತೆಗೆ ಬೇರೆಯವರು ಪ್ಯಾಸೆಂಜರ್ ಬಂದಿರ್ತಾರೆ, ಅವ್ರುಗಳಿಗೂ ಹಿಂಸೆ ಅನ್ನಿಸ್ಬಾರ್ದು, ಮಗು ಅಳೋದು ಮಾಡೋದು ಕಿರಿಕಿರಿ ಅನ್ನಿಸ್ಬಾರ್ದು ಅಂಥೇಳಿ ನಾವು ಅದನ್ನು ಸ್ಕಿಪ್ ಮಾಡಿ ಅಲ್ಲೇ ತಿರುಮಲದಲ್ಲೇ ಓಡಾಡ್ಕೊಂಡಿದ್ವಿ. ತಿರುಮಲದಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತಂದರೆ ಫ್ರೀ ಬಸ್ಸು. ತಿರುಮಲ ಒಳಗಡೆ ಎಲ್ಲೇ ಓಡಾಡೋದಕ್ಕೂ ಫ್ರೀ ಬಸ್ ಇರುತ್ತೆ. ಕಾಟೇಜಿಂದ ಕಾಟೇಜ್ಗೆ, ಕಾಟೇಜಿಂದ ಊಟದಾಲ್ಗೆ, ಧರ್ಮದರ್ಶನ ಎಂಟ್ರಿಗೆ ಎಲ್ಲಿ ಬೇಕಾದ್ರೂ ಫ್ರೀಯಾಗಿ ಓಡಾಡ್ಬೋದು. ಸೊ ತಿರುಮಲದಿಂದ ತಿರುಪತಿಗೆ ಹೋಗ್ಬೇಕು ಅಂದರೆ ಟಿಕೆಟ್ ಕೊಟ್ಟು ತೊಗೋಬೇಕು. ಅಲ್ಲಾಂದರೆ ಯಾರೂ ಕೇಳೋದಿಲ್ಲ, ಹತ್ತಿರ ಎಲ್ಲೇ ಹತ್ತಿರ ತೊಗೊಳಕ್ಕೆ ಕೇಳೋದಿಲ್ಲ. ಸೊ ಹಾಗಾಗಿ ಹೊರಟ್ವಿ. ಹೊರಟೆಲ್ಲ ಮಧ್ಯಾಹ್ನ ಎಲ್ಲ ಅಲ್ಲೇ ಊಟ ಮಾಡ್ಕೋತಾ ಇದ್ವಿ. ಬೆಳಗ್ಗೆ ಹೊರಗಡೆ ತಿಂತಿದ್ವಿ, ಸಂಜೆನೂ ಕೂಡ ಹೊರಗಡೆ ತಿಂತಿದ್ವಿ. ಯಾಕಂದರೆ ಬೆಳಗ್ಗೆ ಟೆನ್ಗೆ ಸ್ಟಾರ್ಟ್ ಆದರೆ ಮಧ್ಯಾಹ್ನ ಮೂರು ಗಂಟೆಗೆಲ್ಲ ಲಂಚು ಊಟದ ಹಾಲಲ್ಲಿ ಕ್ಲೋಸ್ ಮಾಡ್ತಿದ್ರು. ಮತ್ತು ಇನ್ನು ಫೈವ್ ಓ ಕ್ಲಾಕೇನೋ ಓಪನ್ ಮಾಡಿ ಸೆವೆನ್ಗೆಲ್ಲ ಕ್ಲೋಸ್ ಮಾಡ್ತಿದ್ರು. ಸೊ ಪ್ರತಿ ಸರಿ ಅಲ್ಲಿಗೆ ಹೋಗಿ ಬರೋದಕ್ಕೆ ನಮ್ಮದು ಕಾಟೇಜು ಸ್ವಲ್ಪ ದೂರ ಇದ್ದಿದ್ದರಿಂದ ಹಿಂಸೆ ಆಗುತ್ತೆ ಅಂತೇಳಿ ಹೋದ ಸತಿ ನಮಗೆ ಆ ಊಟದಲ್ಲಿ ಎದುರುಗಡೆನೇ ನಮಗೆ ಕಾಟೇಜ್ ಸಿಕ್ಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲ ಅಲ್ಲೇ ಮಾಡ್ತಿದ್ವಿ. ಈ ಸರಿ ಹಂಗಾಗಲಿಲ್ಲ, ಹೊರಗಡೆ ಮಾಡ್ಕೋತಾ ಇದ್ವಿ. ಮತ್ತು ಇನ್ನೊಂದು ಏನಂತಂದರೆ, ಅದೇ ದರ್ಶನಕ್ಕೆ ಹೋಗ್ಬೇಕಾದ್ರೆ ನಾವು ಮೊಬೈಲೆಲ್ಲ ಬೆಟರು ರೂಮಲ್ಲೇ ಇಟ್ಟು ಹೋಗಬೇಕು. ಮೊಬೈಲಿಂದ ಹಿಡಿದು ಸ್ಮಾರ್ಟ್ ವಾಚ್ ಇದ್ದರೂ ಕೂಡ ರೂಮಲ್ಲೇ ಇಟ್ಟು ಹೋಗಬೇಕು. ಮತ್ತು ಆಧಾರ್ ಕಾರ್ಡ್ ಕ್ಯಾರಿ ಮಾಡಲೇಬೇಕು ಕಂಪಲ್ಸರಿ. ತಿರುಪತಿಗೆ ಹೋಗ್ತೀವಿ ಅಂದರೆ ಆಧಾರ್ ಕಾರ್ಡ್ ಇರಲೇಬೇಕು. ಮೇಲೆ ಅಂದರೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ಧರ್ಮದರ್ಶನದಲ್ಲೂ ಕೂಡ ಆಧಾರ್ ಕಾರ್ಡ್ ಕೇಳ್ತಾರೆ. ಅದನ್ನು ಆಧಾರ್ ಕಾರ್ಡ್ ತೊಗೊಂಡ್ರೆ ನಮಗೆ ಧರ್ಮದರ್ಶನ ಟಿಕೆಟ್ ಕೊಡ್ತಾರೆ. ಆ ಒಂದೊಂದು ಟಿಕೆಟ್ಗೆ ಒಂದೊಂದು ಲಡ್ಡು ಸಿಗುತ್ತೆ. ಎಕ್ಸ್ಟ್ರಾ ಲಡ್ಡು ತೊಗೋಬೇಕು ಅಂದರೂ ಕೂಡ ಆಧಾರ್ ಕಾರ್ಡ್ ಕೊಡಬೇಕು. ಮತ್ತು ಎಕ್ಸ್ಟ್ರಾ ಲಡ್ಡು ತೊಗೋಬೇಕು ಆಧಾರ್ ಕಾರ್ಡ್, ಮತ್ತು ರೂಮ್ಗೂ ಆಧಾರ್ ಕಾರ್ಡ್ ಕೊಡಬೇಕು. ಸೊ ಹಾಗಾಗಿ ಆಧಾರ್ ಕಾರ್ಡ್ ಇರೋದು ಬೆಟರು, ಜೊತೆ ಕ್ಯಾರಿ ಮಾಡೋದು ಬೆಟರು. ಸೊ ಭಾನುವಾರ ಅಲ್ಲಿ ಎಲ್ಲ ಕೇಳ್ಕೊಂಡಂಗೂ ಸುಮಾರು ಜನ ಕನ್ನಡಿಗ ಅಂದರೆ ನಮ್ಮ ಕರ್ನಾಟಕದವ್ರು ಸಿಕ್ಕಿದ್ರು, ಗುಲ್ಬರ್ಗದವ್ರು ಸಿಕ್ಕಿದ್ರು, ಚಿತ್ರದುರ್ಗದವ್ರು ಸಿಕ್ಕಿದ್ರು, ಇಲ್ವಾಲ್ದವ್ರು ಸಿಕ್ಕಿದ್ರು. ಎಲ್ಲರೂ ಕೂಡ ನಮ್ಮಂಗೇನೆ ಎರಡು ಗಂಟೆಗೆ ಬಂದು ಆಮೇಲೆ ದರ್ಶನಕ್ಕೆ ಹೋಗೋಣ ಅಂತೇಳಿ ವೆಯ್ಟ್ ಮಾಡಿದವರು. ದರ್ಶನ ಆಗಿರಲಿಲ್ಲ ಅವ್ರಿಗೆ, ಎಂಟ್ರಿ ಕ್ಲೋಸ್ ಅಂತೇಳಿ ಭಾನು ಸೋಮವಾರ ತನಕ ವೆಯ್ಟ್ ಮಾಡ್ತಿದ್ರು. ಸೊ ಭಾನುವಾರ ಓಡಾಡ್ಕೊಂಡು ಮತ್ತೆ ಬಂದು ಬೆಳಗ್ಗೆ ಬೇಗ ಎದ್ದೇಳೋಣ ಅಂತೇಳಿ ಮಲ್ಕೊಂಡು ಸೋಮವಾರ ಅರ್ಲಿ ಮಾರ್ನಿಂಗು ನಾನು ತ್ರೀ ಓ ಕ್ಲಾಕ್ಗೆ ಅಲಾರಾಮ್ ಇಟ್ಟಿದ್ದೆ. ನಮ್ದು ಇನ್ನೊಂದು ಬೆನಿಫಿಟ್ ಏನಂತಂದರೆ, ನಮ್ಮದು ರೋಡ್ ಸೈಡಿಗೆ ಕಾಟೇಜ್ ಸಿಕ್ಕಿದೆ ನೋಡಿ. ಅಲ್ಲಿ ರೋಡ್ ಸೈಡಿಗೆ ಕಾಟೇಜ್ ಸಿಕ್ಕಿರೋದ್ರಿಂದ ಅಲ್ಲಿ ಹಾರ್ನ್ ಹೊಡೆದಿದ್ದೆಲ್ಲ ನಮಗೆ ಕಿಟಕಿಗೆ ಬಂದು ಬಡೀತಿತ್ತು. ಅಲಾರಾಮ್ ಇಡದೇ ಇದ್ದರೂ ಎಚ್ಚರ ಆಯ್ತಿತ್ತು. ತ್ರೀ ಓ ಕ್ಲಾಕೆಲ್ಲ ಎಚ್ಚರ ಆಗಿ ತ್ರೀ ಓ ಕ್ಲಾಕ್ಗೆ ಆಚೆ ಬಂದು ನಮ್ಮ ಮನೆಯವ್ರಿಗೆ ನೋಡೋಕೆ ಹೇಳಿದೆ. ಎಲ್ಲರೂ ಹೊರಡ್ತಾ ಇದ್ದಾರೆ, ಹೊರಡೋಣ ಬಾ ಅಂತ ಹೇಳಿದ್ರು. ಸೊ ನಾವು ಅಷ್ಟೊತ್ತಿಗೆ ಗೀಝರ್ ಆನ್ ಮಾಡಿ ಬೇಗ ಬೇಗ ಸ್ನಾನ ಮಾ ಸ್ನಾನ ಮಾಡಿ ನಾಲ್ಕು ಕಾಲು ಒಳಗಡೆ ಆಚೆ ಬಂದು ಅಲ್ಲಿ ಫ್ರೀ ಬಸ್ ಇತ್ತು. ಫ್ರೀ ಬಸ್ಸೇ ಬಂತು ಅಷ್ಟು ನಮಗೆ, ಅದನ್ನೇ ಹತ್ಕೊಂಡು. ಫ್ರೀ ಬಸ್ಸು ಅಕಸ್ಮಾತ್ ಬರೋದು ಲೇಟಾದರೂ ಕೂಡ ಅಲ್ಲಿ ಐವತ್ತು ರೂಪಾಯಿ ಸೀಟಿಗೆ ಅಂತೇಳಿ ಶೇರ್ ಆಟೋಗಳು, ಶೇರ್ ಜೀಪುಗಳು ಇರ್ತಾರೆ, ಅವರು ತೊಗೊಂಡು ಧರ್ಮದರ್ಶನ ಹತ್ರ ಬಿಡ್ತಾರೆ. ಸೊ ನಮ್ಗೆ ಫ್ರೀ ಬಸ್ ಬಂದಿದ್ದರಿಂದ ಫ್ರೀ ಬಸ್ ಹತ್ಕೊಂಡು ಧರ್ಮದರ್ಶನ ಹತ್ರ ಹೋದ್ವಿ. ಎಂಟ್ರಿ ಬಿಟ್ಟಿದ್ದರು. ಸೊ ಅರ್ಲಿ ಮಾರ್ನಿಂಗು, ಸೋಮವಾರ ಅರ್ಲಿ ಮಾರ್ನಿಂಗು ಫೋರ್ ತರ್ಟಿಗೆಲ್ಲ ನಾವು ಎಂಟ್ರಿ ಹತ್ರ ಹೋದ್ವಿ. ಎಂಟ್ರಿ ಹತ್ರ ಹೋಗಿ ಕ್ಯೂ ಅಲ್ಲಿ ಅಷ್ಟೇನು ಕ್ಯೂ ಇರಲಿಲ್ಲ, ಆಗ್ತಾನೆ ಓಪನ್ ಆಗಿದ್ದರಿಂದ ಬೇಗ ಬೇಗ ಹೋದ್ವಿ. ಅಲ್ಲಿ ಲಾಕರ್ಲಿ ಅಂದರೆ ಹಾಲು ಕೂರಿಸ್ತಾರಲ್ಲ, ಆ ಹಾಲ್ಗೆಲ್ಲ ನಾವು ನಾಲ್ಕು ಮುಕ್ಕಾಲ್ಗೆಲ್ಲ ಒಳಗಡೆ ಹೋದ್ವಿ. ಅಲ್ಲಿ ಲಾಕ್ ಮಾಡಿದ್ರು. ಲಾಕ್ ಮಾಡಿ ಅಲ್ಲೇ ಊಟ ಮತ್ತು ಅಂದರೆ ಸಾರಿ ತಿಂಡಿ ಮತ್ತು ಹಾಲೇನೋ ಕೊಡ್ತಾರೆ. ಬಟ್ ನಮ್ಗೆ ನಿದ್ದೆ ಇಲ್ಲದೆ ಇರೋದ್ರಿಂದ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಆರು ಗಂಟೆಗೆಲ್ಲ ಹಾಲನ್ನ ಓಪನ್ ಮಾಡಿದ್ರು. ಹಾಲು ಓಪನ್ ಮಾಡಿ ಸೆವೆನ್ ಫಿಫ್ಟೀನ್ಗೆಲ್ಲ ನಮಗೆ ಸೆವೆನ್ ಫಿಫ್ಟೀನ್ ಸೆವೆನ್ ಫೈವ್ಗೆಲ್ಲ ನಮ್ಗೆ ದರ್ಶನನೇ ಮುಗ್ದೋಯ್ತು. ತುಂಬಾ ಖುಷಿ ಆಯಿತು. ತ್ರೀ ಫೋರ್ ಅವರ್ಸ್ಗಳಿಗೆಲ್ಲ ದರ್ಶನನೇ ಮುಗ್ದೋಯ್ತು. ಮತ್ತು ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೆ. ಟೂ ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡಿದ್ವಿ. ಆಮೇಲೆ ಅಲ್ಲಿ ಹೋಟ್ಲಲ್ಲಿ ತಿಂಡಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು ನೈನ್ ಓ ಕ್ಲಾಕ್ ಹಂಗೆ. ಅಲ್ಲಿ ತಿಂಡಿ ತಿಂದ್ಕೊಂಡು ಈ ಸರಿ ಏನಂದರೆ ಸುಮಾರು ಚೇಂಜಸ್ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಊಟದಲ್ಲೂ ಚೇಂಜಸ್ ಮಾಡಿದ್ದಾರೆ ನೋಡಿ. ವಡೆ ಕೊಡ್ತಾಯಿದ್ರು, ಪೊಂಗಲ್ ಕೊಡ್ತಾಯಿದ್ರು, ಚಟ್ನಿ, ಪಲ್ಯ, ಅನ್ನ ಸಾಂಬಾರು, ಅದಲ್ಲದೆ ತಿಳಿ ಸಾಂಬಾರು ಅಂದರೆ ರಸಮು, ಅದಲ್ಲದೆ ಮಜ್ಜಿಗೆ. ಊಟದಲ್ಲೂ ಕೂಡ ಚೇಂಜಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಊಟ ಎಲ್ಲ. ಸೊ ಅಲ್ಲಿ ಬ್ರೇಕ್ ತಿಂಡಿ ತಿಂದ್ಕೊಂಡು ಮತ್ತೆ ಬಂದು ಇನ್ನೊಂದು ಏನು ಹೇಳಬೇಕು ಅಂತಂದ್ರೆ, ದರ್ಶನಕ್ಕೆ ಅಷ್ಟೆಲ್ಲ ಕಾದು ಗರ್ಭಗುಡಿ ಹತ್ರ ದರ್ಶನಕ್ಕೆ ಹೋಗ್ತೀವಲ್ಲ, ಕಣ್ಣಲ್ಲಿ ನೀರೇ ತುಂಬ್ಕೊಂಬಿಡುತ್ತೆ. ನನಗಂತೂ ನೀರು ತುಂಬ್ಕೊಂಡ್ಬಿಡ್ತು ಗರ್ಭಗುಡಿ ಹತ್ರ ಹೋಗೋದೇನೆ. ಅಂದರೆ ಅಲ್ಲೆಲ್ಲ ಗೋವಿಂದ ಗೋವಿಂದ ಅಂತ ಕಿರ್ಚ್ತಾ ಇರ್ತಾರೆ, ಅದು ಆ ಕೂಗೆಲ್ಲ ರೋಮಾಂಚನ ಮಾಡಿಸುತ್ತೆ ನಮ್ಮನ್ನ. ಆ ದೇವ್ರನ್ನ ನೋಡ್ತಿದ್ದಂಗೆ ನನಗಂತೂ ಕಣ್ಣಲ್ಲೆಲ್ಲ ನೀರು ತುಂಬ್ಕೊಬಿಡ್ತು. ಅದು ಅಲ್ಲದೆ ಈ ಸರಿ ರಶ್ ಕಮ್ಮಿ ಇದ್ದಿದ್ದರಿಂದನೇ ಏನೋ ಒಂದು ಐದಾರು ಸೆಕೆಂಡು ನಿಂತ್ಕೊಂಡು ದೇವ್ರನ್ನ ಕಣ್ಣು ತುಂಬ ನೋಡಿದ್ದೀನಿ, ಎಳಿಲಿಲ್ಲ. ಇಷ್ಟು ಇಷ್ಟು ಲಾಸ್ಟ್ ಟೈಮೆಲ್ಲ ಹೋದಾಗ ರಂಡಿ ರಂಡಿ ಅಂತ ಎಳ್ದೆಳ್ದು ಬಿಡ್ತಿದ್ರು. ಈ ಸರಿ ಅಷ್ಟೇನು ಎಳಿಯಕ್ಕೆ ಎಳೆದು ಬಿಡಲಿಲ್ಲ ಅವರು, ಜನ ಕಮ್ಮಿ ಇದ್ದರಿಂದ, ಅದು ಅಲ್ಲದೆ ಬೇಗ ಹೋಗಿದ್ದರಿಂದ ಎಳಿಲಿಲ್ಲ. ಒಂದು ಐದಾರು ಸೆಕೆಂಡ್ ನಿಂತ್ಕೊಳ್ಳೋಕೆ ಬಿಟ್ಟರು, ಎಳೆದ್ರು, ಅಂದರೆ ಅಷ್ಟು ಫಾಸ್ಟಾಗೇನು ಎಳಿಲಿಲ್ಲ, ನೋಡಲಿ ಅಂತ ಬಿಡ್ತಾಯಿದ್ರು. ಕಣ್ತುಂಬ ನೋಡಿಕೊಂಡು ಹೊರಟು ಬಂದ್ವಿ. ಅದೇ ಬಂದಿದ್ದೆ ಮತ್ತು ನಾವು ರೂಮಿಗೆ ಬಂದು ರೂಮ್ನ ಚೆಕ್ಔಟ್ ಮಾಡಿ ರೂಮ್ನ ಕೀನ ಸಬ್ಮಿಟ್ ಮಾಡಿ ಆಫೀಸ್ಗೆ ಮತ್ತೆ ಮೈಸೂರು ಬಸ್ ಹತ್ತೋಣ ಅಂತೇಳಿ ತಿರುಮಲದಿಂದ ತಿರುಪತಿಗೆ ಬಸ್ ಹತ್ತಿ ಬಂದ್ವಿ. ತಿರುಪತಿಗೆ ಬಂದರೆ ಮೈಸೂರಿಗೆ ಡೈರೆಕ್ಟ್ ಬಸ್ ಸಿಗಲಿಲ್ಲ ನಮಗೆ, ತಿರುಪತಿಯಿಂದ ಬ್ಯಾಂಗ್ಳೂರಿಗೆ ಸಿಕ್ತು. ಸೊ ಬ್ಯಾಂಗ್ಳೂರಿಗೆ ಬಂದು ಇಳಿದು ಬ್ಯಾಂಗ್ಳೂರಿಂದ ನಾವು ಮೈಸೂರಿಗೆ ಬಸ್ ಹತ್ತೋಣ ಅಂತ ಹೋದರೆ ಅಲ್ಲೇನೋ ಚೇಂಜಸ್ ಮಾಡಿದಾರಂತೆ, ಸ್ಯಾಟ್ಲೈಟ್ಗೆ ಹೋಗಿ ಮೈಸೂರು ಬಸ್ ಹತ್ತಬೇಕು ಅಂತ ಹೇಳಿದ್ರು. ಇನ್ನೇನಂಥೇಳಿ ಸ್ಯಾಟ್ಲೈಟ್ಗೆ ಹೋಗಿ ಬಸ್ ಹತ್ತಿ ಮೈಸೂರಿಗೆ ಬರೋ ಅಷ್ಟರಲ್ಲಿ ಟ್ವೆಲ್ ತರ್ಟಿ ಆಗಿತ್ತು ಮಿಡ್ ನೈಟು. ಸೊ ಆಟೋ ಹಿಡಿದು, ಪ್ರಿಪೇರ್ಡ್ ಆಟೋ ಹಿಡಿದು ನಮ್ಮ ಮನೆಗೆ ಬಂದು ತಲುಪಿದ್ವಿ. ಇಷ್ಟೇ ಫ್ರೆಂಡ್ಸ್ ಹೇಳಬೇಕು ಅಂದ್ಕೊಂಡಿದ್ದಿದ್ದು. ಸೊ ಯಾರೆಲ್ಲ ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching to all viewers and subscribers.